ಹರ ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿ ವರೇಣ್ಯನಂ ಭಾಸುರಯೋಗಿ ಕುಲತಿಲಕನಂ ಪಾಶಾಷ್ಟಕದಿಂ ಕುದಿವ ನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪಿನ ಭಜಿಪಿನ ಭಜಿಪಿನ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ್ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಂ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುಗಳವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತ ಅನಂತ ಕೋಟಿ ದೀರ್ಘ ಪ್ರಣಾಮವನ್ನು ಸಮರ್ಪಿಸಿ, ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರವರ ನಂದೇಶ್ವರಪುರದ ಸದ್ಗುರುವರ ಶ್ರೀ ಸಿದ್ಧಲಿಂಗೇಶ್ವರ ಸದ್ಗುರುವರ ಮಧುರಖಂಡಿಯವರ ಕಮರಿ ಮಠಕ್ಕೆ ಮಂಗಲಮಯವಾಗಿರ್ತಕ್ಕಂಥ ಶ್ರಾವಣ ಮಾಸದ ಆರಂಭದಿಂದ ಅವ್ಯಾಹತವಾಗಿ ಕ್ಷೇತ್ರಾಧಿಪತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪದ್ರುಮ ಅಂತಕ್ಕಂಥ ಅತ್ಯಂತ ಶ್ರೇಷ್ಠವಾದ ಸದ್ಗುರುವರ ದಿವ್ಯ ಜೀವನ ಚರಿತ್ರೆಯ ಒಂಬತ್ತನೇ ಭಾಗದ ವಿಷಯವನ್ನು ಅವಿರತವಾಗಿ ಶ್ರವಣ ಹಾಗೂ ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ಶ್ರೀ ಕ್ಷೇತ್ರದಲ್ಲಿ ನಾವು ನೀವೆಲ್ಲರೂ ಈ ಶ್ರಾವಣ ಮಾಸದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸದ್ಗುರುವರ ಚರಿತ್ರೆಯನ್ನು ಶ್ರವಣ ಮಾಡ್ತಾ ಮಾಡ್ತಾ ಸದ್ಗುರುವರ ಜೊತೆಗೆ ಪ್ರವಾಸ ಮಾಡ್ತಾ ಇದ್ದೀವಿ. ಬಹಳಷ್ಟು ಸಂತೋಷ. ಈ ಪ್ರವಾಸದಲ್ಲಿ ಹೊರಗೆ ಪ್ರವಾಸ ಮಾಡುವಾಗ ಅಲ್ಲಲ್ಲಿ ಕೃಷ್ಣಾ ನದಿ, ಭೀಮಾ ನದಿ, ಹಾಗೆ ಗಂಗಾ ನದಿ, ಬೇರೆ ಬೇರೆ ಪ್ರವಾಸ ಬರ್ತಾವಲ್ಲ, ಹಾಗೆ ಈ ಪ್ರವಾಸದಲ್ಲಿ ಕೂಡ ಇವತ್ತು ಸಂಸ್ಕೃತ ನದಿ ಬಂತು, ಹಾಗೆ ಆರ್ ಎಸ್ ಎಸ್ ನದಿ ಬಂತು, ಮಹಾಸ್ವಾಮಿಗಳವರ ಜಗಜ್ಯೋತಿ ಬಸವೇಶ್ವರರ ಕಲ್ಯಾಣ ಕೂಡ ಇಲ್ಲೇ ಬಂತು. ಇವೆಲ್ಲ ನದಿಗಳು.
ಅಲ್ಲಲ್ಲಿ ನದಿಯಲ್ಲಿ ಮುಂದೆ ಪಾವನರಾಗ್ತಾ ಆಗ್ತಾ ಆಗ್ತಾ ಹಾಗೆ ಮುಂದೆ ಸಾಗ್ತಾ ಇದ್ದೀವಿ. ಆತ್ಮೀಯರೇ, ತಾವೆಲ್ಲರೂ ಸದ್ಗುರುಗಳ ಜೊತೆಗೆ ಪ್ರವಾಸ ಮಾಡಿ ಬರ್ತಾ ಇದ್ರಿ ಎಲ್ಲರೂ? ಸಿದ್ಧರಿದ್ದೀರಿ? ಹೊರಗಿದ್ದವರು ಸಿದ್ಧರಿದ್ದೀರಿ ಎಲ್ಲರೂ? ಅಲ್ಲಿ ಇದ್ದೀರಮ್ಮ ಎಲ್ಲರೂ ಕೈ ಎತ್ತಿ. ಹಾಂ, ಸಂತೋಷ ಸಂತೋಷ. ತಾವೆಲ್ಲ ಸಿದ್ಧರಿದ್ದೀರಮ್ಮ ಎಲ್ಲರೂ? ಬರ್ರಿ, ಎಲ್ಲರೂ ಬರ್ರಿ. ಎಲ್ಲರಿಗೆ ಆನಂದವಾಗಲಿ. ಆತ್ಮೀಯರೇ, ಸದ್ಗುರುಗಳ ಕೃಪಾಶೀರ್ವಾದ ಭಾಳ ದೊಡ್ಡದು. ಒಂದು ಗಾದೆ ಮಾತದು, ಸಿರಿ ಬರುವ ಕಾಲಕ್ಕೆ ಕರ ಬಂಡಿ ಎಳೆಯುವುದು ಅಂತ. ಸಿರಿ ಬರುವ ಕಾಲಕ್ಕೆ ಕರವು ಬಂಡೆ ಎಳೆಯುವುದು ಅಂತ. ಈ ಜ್ಞಾನಗಂಗಾ ಅಂತಕ್ಕಂಥದ್ದು, ಜ್ಞಾನಗಂಗಾ ಸದ್ಗುರುಗಳ ಶ್ರೀ ಕ್ಷೇತ್ರದ ಜ್ಞಾನಯಜ್ಞ ಪ್ರಾರಂಭ ಇರ್ತಕ್ಕಂಥದ್ದು. ಅದು ನಮ್ಮ ಅವಿನಾಶ ಸ್ವಾಮಿಗಳಿದ್ದಾರಲ್ರಿ, ಅವಿನಾಶ ಸ್ವಾಮಿಗಳು ಅವ್ರು ನೋಡಿದ್ರೆ ಅನಿಸ್ತದೆ ಹೇಳ್ರಿ? ನೋಡಿದ್ರೆ ಸಹಜ ಇರ್ತಾರೆ ಅಷ್ಟೇ. ಅವ್ರು ಏನು ಅವ್ರಿಗೆ ಏನು ಗುರುತಿಲ್ಲ ಅನ್ನೋ ಸುಮ್ಮನೆ ಹೇಗೆ ಇರ್ತಾರೆ ಇರ್ತಾರಲ್ರಿ. ಅವ್ರು ನೋಡಿದ್ರೆ ವಿಶೇಷ ಅನಿಸೋದೇ ಇಲ್ಲ, ಅಷ್ಟು ಅಷ್ಟು ಸೌಮ್ಯವಾಗಿ ಸಾಧ ಇರ್ತಾರೆ. ಸಿರಿ ಬರುವ ಕಾಲಕ್ಕೆ ಕರ ಬಂಡಿ ಎಳೆಯುವುದ್ರ ವಿಶೇಷತೆ ಅಂತಕ್ಕಂಥದ್ದಿದ್ರೆ, ಒಂದು ಒಂದು ಗಾಡಿಯನ್ನು ಹೂಡುವಾಗ ಆ ಮನೆಗೆ ಸಿರಿತನ ಅಂತಕ್ಕಂಥ ಬರ್ತಿದ್ರೆ ಸಣ್ಣ ಕರುವನ್ನು ಹೊಡೆದ್ರು ಕಾರ್ಯ ಮಾಡ್ತಾನೆ, ಸಾಲ ಬಿಡೋದಾಗುತ್ತೆ, ಸಾಲ ಹಿಡ್ಕೊಂಡು ಹೋಗೋದು. ಆಗ ಸದ್ಗುರು ಶ್ರೀ ಕ್ಷೇತ್ರದಲ್ಲಿ ಎಲ್ಲವೂ ಅಭಿವೃದ್ಧಿ ಆಗ್ತಾ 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 ಅದಂತೆ ನಂದೀಶ್ವರ ಅಭಿವೃದ್ಧಿ ಆಗ್ತಾ, ನಂದೀಶ್ವರ ಕೂಡ ಸಂಸ್ಕೃತ ಗ್ರಾಮ ಅಂತ ಹೇಳ್ಕೊಳ್ತಾ ಈಗ ಪ್ರತಿಯೊಂದು ಅಪ್ಪವರು ಅಭಿವೃದ್ಧಿ ಮಾಡ್ತಾ ಮಾಡ್ತಾ ಬಂದಾರ. ಇಲ್ಲಿ ವೇದ, ಸಂಸ್ಕೃತ, ಸಂಗೀತ ಮತ್ತು ಸದ್ಗುರುವರ ಚರಿತ್ರೆ ಅಂತಕ್ಕಂಥದ್ದಂತೂ ಜ್ಞಾನ ಯಜ್ಞ ಎಲ್ಲ ನಡೀತಕ್ಕಂಥದ್ದು. ಇದರ ಜೊತೆಗೆ ಚಿಕ್ಕ ಬಾಲಕರಾಗಿದ್ದರೂ ಕೂಡ ಅವಿನಾಶ ಅಂದ್ರೆ ವಿನಾಶ ಅಂದ್ರೆ ವಿಶೇಷ ನಾಶ, ಅವಿನಾಶ ವಿಶೇಷವಾಗಿ ನಾಶ ಆಗದಿರ್ತಕ್ಕಂಥವ್ರು ಯಾರಂದ್ರೆ ಪರಮಾತ್ಮ ಅಂತಾರೆ. ಆ ಪರಮಾತ್ಮನ ಇನ್ನೊಂದು ಹೆಸರು ಏನು ಅಂತಂದ್ರೆ ಮೃತ್ಯುಂಜಯ ಅಂತ. ಅಂಥ ಪರಮಾತ್ಮನ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಮಹಾಸ್ವಾಮಿಗಳು ಕೂಡ ಚಿಕ್ಕವರಿದ್ದರು ಇಲ್ಲಿ ವಿಶೇಷವಾದಂಥ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಂಸ್ಕೃತ, ವೇದ, ಸಂಗೀತ ಅಂತಕ್ಕಂಥ ಅಭಿವೃದ್ಧಿ ಆಗ್ತಕ್ಕಂಥ ಸದ್ಗುರು ಅವರ ಅನುಗ್ರಹದಿಂದ. ಮತ್ತೆ ಅಷ್ಟೆಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಯಾರ್ಯಾರು ಲಕ್ಷ್ಯ ಕೊಡ್ತೀರಿ ಎಲ್ಲರೂ ಸದ್ಗುರು ಅನುಗ್ರಹದಿಂದ ಸದ್ಗುರು ಕೃಪಾಶೀರ್ವಾದ ಆಗಿ ಇಲ್ಲಿ ಸಭೆಯಲ್ಲಿ ನಿಂತ್ಕೊಂಡು ಹೇಳೋದಂದ್ರೆ ಅಷ್ಟೇ ಸುಲಭ ಅಲ್ರಿ, ಸುಲಭ ಅಲ್ಲ. ಭಯ ಬರ್ತದೆ ಕೆಲವರು, ಭಾಳ ಭಯ ಬರ್ತದೆ. ಚಿಕ್ಕವರಿದ್ದರೂ ಕೂಡ ಯಾವ ಭಯ ಇಲ್ಲದೆ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರ ಆಗಿದ್ದಾರೆ. ಆ ಬಸವೇಶ್ವರ ವಿಷಯವನ್ನು ಬಹಳ ಸಂತೋಷಪೂರ್ವಕವಾಗಿ ಆನಂದವಾಗಿ ಹೇಳ್ತಾ, ಅದ್ರ ಜೊತೆ ಜೊತೆಗೆ ಹಾಸ್ಯಮಯ ಕೂಡ ಸ್ವಲ್ಪ ವಿಷಯವನ್ನು ಪ್ರತಿಪಾದನೆ ಮಾಡಿ ನಿಜ ಸಂಗತಿಯನ್ನು ಕೂಡ ಭಾಳ ಸುಂದರವಾಗಿ ಪ್ರತಿಪಾದನೆ ಮಾಡಿದರು. ನೋಡಿದ್ರೆ ಭಾಳ ಸಾದಾ ಇದ್ದಾರೆ ಅಂದ್ರೆ ವಿಶೇಷತೆ ಅಂತಕ್ಕಂಥ ಇರ್ತದೆ. ಒಳ್ಳೆಯದಾಗಲಿ. ಇಂಥ ಅನೇಕ ಜನರು ಅನೇಕ ಜನರು ಈ ಜಗತ್ತಿನಲ್ಲಿ ಒಂದು ಜಗತ್ತಿನ ಹೀನ ಸಂಸ್ಕೃತಿಯನ್ನು ಅಳಿಸಿ ಹಾಕಿ ಉತ್ತಮ ಸಂಸ್ಕೃತಿಯನ್ನು ಬೀರೋಗೋಸ್ಕರವಾಗಿ ನಮ್ಮ ಭಾರತ ಗುರು ದೇಶ ಅಂತಕ್ಕಂಥ ಆಗಿರ್ತಕ್ಕಂಥ ಈ ದೇಶ ಕೇವಲ ಭಾರತ ಅಷ್ಟೇ ಅಲ್ಲ, ವಿಶ್ವದ ಅನೇಕ ದೇಶಗಳು ಕೂಡ ನಮ್ಮ ಸದ್ಗುರುವರ ಶ್ರೀ ಕ್ಷೇತ್ರದ ಎಲ್ಲ ಸದ್ಭಕ್ತರು ಎಲ್ಲ ಕಡೆಗೆ ಸಂಚರಿಸಿ ಎಲ್ಲರಿಗೂ ಉತ್ತಮ ಸಂಸ್ಕಾರ ಕೊಟ್ಟು ನಿಜವಾದ ಗುರು ದೇಶ ಅಂತಕ್ಕಂಥ ರೀತಿಯ ಸದ್ಗುರು ಅನುಗ್ರಹದಿಂದ ಅದು ನಮ್ಮ ಚಿಕ್ಕ ಮಹಾಸ್ವಾಮಿಗಳದ್ದು ಹಾಗೆ ಮುಂದುವರೆದುಕೊಂಡು ಮುಂದುವರಿಲಿ ಎತ್ತುಕೊಂಡು ಸದ್ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ, ಸದ್ಗುರು ಎಲ್ಲರಿಗೂ ಅಂತ ವಿಶೇಷ ಶಕ್ತಿ ಕೊಡಲಿಕ್ಕೆ ಪ್ರಾರ್ಥನೆ ಮಾಡ್ತಾ ನಮ್ಮ ಮುಂದಿನ ವಿಷಯಕ್ಕೆ ಪ್ರವೇಶ ಮಾಡೋಣ. ಆತ್ಮೀಯರೇ, ನಾವು ನೀವೆಲ್ಲ ಸದ್ಗುರುವರ ಚರಿತ್ರೆಯನ್ನು ಶ್ರವಣ ಮಾಡೋಣ. ಸದ್ಗುರುವರ ಚರಿತ್ರೆ ಸದ್ಗುರುವರ ಚರಿತ್ರೆ ಹೆಸರೇನೆಂದರೆ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪದ್ರುಮ. ಈಗ ತಾವೆಲ್ಲ ಕೇಳ್ತಾ ಇದ್ರಿ ಮತ್ತು ದಿನಾಲು ಮತ್ತೆ ಹೇಳ್ತಾ ಇದ್ರು. ಕಾರಣ ಏನು ಅಂದ್ರೆ ಒಂದ್ಸಲ ವಿಸ್ಮೃತಿ ಇರ್ತದೆ, ವಿಸ್ಮೃತಿ ಇರ್ತದೆ. ಒಬ್ಬೊಬ್ಬರಿಗೆ ಇರ್ತದೆ, ಒಬ್ಬರಿಗೆ ಇರೋದಿಲ್ಲ, ಒಬ್ಬೊಬ್ರಿಗೆ ನೆನಪಿರ್ತದೆ, ಒಬ್ಬೊಬ್ರಿಗೆ ವಿಸ್ಮೃತಿ ಇರ್ತದೆ. ಕೆಲವೊಬ್ರು ಹಳಿ ಬಳಗ ಇರ್ತಾರೆ ನೋಡ್ರಿ, ಅದ್ರ ಏನು ಹೇಳಿದ್ರು ತಮ್ಮ ಅಂಥೇಳಿ ಒಮ್ಮೆ ಗದ್ದಲ ಇರ್ತದೆ. ನಮ್ಮಲ್ಲಿ ನ ಮದರ್ಕಂಡಿಯಲ್ಲಿ ಅವ್ರು ರಾಮವ್ವ ಐತಿದ್ರು, ರಾಮವ್ವ ಅಂತಿದ್ರು ಒಬ್ಬರು. ಆಮೇಲೆ ಒಮ್ಮೆ ಹಳಿ ಬಳಗದ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾವ್ರಿ ನಿಮ್ಗೆ. ಇನ್ನೊಬ್ಬರು ಲಕ್ಕಮ್ಮ ಅಂತ ಒಬ್ಬರು ಹೆಣ್ಮಕ್ಳಿದ್ರು. ಅಲ್ಲಿ ಸಿದ್ಧಿರಾಯ ಮಹಾಸ್ವಾಮಿಗಳು ನಿಜಗುಣ ಶಿವಗಳು ಅಲ್ಲಿ ನಿಜಗುಣ ಶಿವಗಳ ನಿಲಯ ಅಂತ ಹೇಳಿದರು. ಎಲ್ಲಿ ಮಧುರಖಂಡಿಯಲ್ಲಿ ಸ್ಥಾಪನೆ ಮಾಡಿದರು. ಅಲ್ಲಿ ದಿನಾಲೂ ಪರಮಾನುಭವದ ಗ್ರಂಥ ನಡೀತಾ ಇತ್ತು. ಪರಮಾನುಭವದ ಗ್ರಂಥ ನಡೆದ್ರೆ ಆ ಪರಮಾನುಭವದ ಗ್ರಂಥ ಹೆಸರು ಹೇಳಲಿಕ್ಕೆ ಬರ್ತಿರ್ಲಿಲ್ಲ ರೀ ಆ ಅಮ್ಮಗ. ಅವರು ಅವ ಗ್ರಂಥ ಯಾವುದು ಅದು ಏನೋ ತಮ್ಮ ಪರ ಏನು ಅಂತಿಪ್ಪ ನನಗೆ ತಿಳಿಯಂಗಿಲ್ಲ, ಕೂತ್ಕೊಂಡು ಕೇಳ್ತಾನೆ, ಎಷ್ಟು ತಿಳಿತೈತಿ ಎಷ್ಟು ಉಳಿತೈತಿ ಉಳಿತೈತಿ ಬಂದು ನಮಸ್ಕಾರ ಮಾಡುತ್ತ ತಮ್ಮ ನಾನಾರು ಏನು ಮಾಡಲಿಪ್ಪ ಅಂತ ಆಯಿ ಅಂತೀರು. ಕೊನೆಗೆ ಅವ್ರು ಕಲಿಸ್ಬಾರ್ದು ಎಂಟು ದಿವಸ ಎಂಟು ದಿವಸ ಪ್ರಯತ್ನ ಮಾಡ್ತಾರೆ. ಅಮ್ಮ ನೋಡು, ಪರಮಾನುಭವದೆ ಅವ್ರು ಸುಲಭ ತಿಳಿದು ಪರಮಾನ ಏನು ಅನ್ನಕ್ಕೆ ಬರೋದಪ್ಪ ಅಂತಂದು ಪರ ಪರ ಅಂತಿಲ್ಲ, ಹ್ಞೂ ನೆನಪಾಗ್ತಾ ಇಲ್ಲ. ಈಗ ಅವ್ರು ಅವ್ರು ಹೇಳಿದ್ದದು ಈ ಮೈ ಅದು ಸ್ವಲ್ಪ ತೊಂದರೆ ಇತ್ತಂದ್ರೆ ಆ ಕೆರ್ಕೋತಿಲ್ಲ, ಪರ ಪರ ಕೆರ್ಕೋತಿಲ್ಲ, ಅದನ್ನು ಸ್ವಲ್ಪ ಸಣ್ಣ ಮೈ ಪರ ಪರ ಅನ್ನು ಪರ ಪರ ಪರಮಾನು ಪರಮಾನುಭವ ಅನುಭವ ಪರಮಾನುಭವ ಅಂದ್ರೆ ಅನುಭವ ಥರ ಅನುಭವ, ಏನು ಅನುಭವ ಹೇಳ್ತಾರೆ ಅನುಭವ ಅನುಭವ. ಬೋಧೆ ಅಲ್ಲಿ ಕಬ್ಬ ಅದು ಹಚ್ಚಿರ್ತಾರೆ, ಕಬ್ಬ ಹಚ್ಚುವಾಗ ಬೋಧ ಕಟ್ಟಿರ್ತಾರಲ್ಲ, ಬೋಧ ಬೋಧ ಹಾಂ ಹ್ಞೂ ತಮ್ಮ ಹಾಂ ಬೋಧ ಬೋಧ ತಮ್ಮ ಬೋಧ ಅಂತ. ಇದು ನಂದ್ಯಾರ ರಾಮ ಇದು ನಾಗಳು ಮಲ್ಕೊಂಡು ಎಲ್ಲೇ ಇದ್ದಿರಲ್ಲ ಮುಂದೆ ನಂದ್ಯಾರಾಮ ಇದು.
ಬೋಧ ಪರಮಾನುಭವ ಬೋಧೆ. ಹ್ಞೂ ತಮ್ಮ, ಇದನ್ನ ಅನ್ಬೇಕಾದ್ರೆ ಎಂಟು ದಿವಸ ಹಿಡಿತದ್ರಿ. ಎಷ್ಟು ದಿವಸ ರೀ? ಎಂಟು ದಿವಸ. ಅಂದ್ರೆ ಒಂದು ಗ್ರಂಥ ಹೇಳಬೇಕಾದ್ರೆ ಒಮ್ಮೆ ಎಂಟು ದಿವಸ ಹಿಡಿತಂದ್ರೆ ಹಿರಿಯರ ಬಳಕ ಒಮ್ಮೆ ವಿಸ್ಮೃತಿ ಆಗಿರ್ತಾವೆ. ಅದಕ್ಕಾಗಿ ನಾವು ಸ್ವಲ್ಪ ಸ್ವಲ್ಪ ಮನ ನೆನಪು ಮಾಡ್ತಿರ್ತೀವಿ, ಮತ್ತೇನಿಲ್ಲ. ಗ್ರಂಥದ ಹೆಸರು ಯಾವ್ದ್ರಿ ನೋಡ್ರಿ. ಎಲ್ಲ ಇದು ಮಳೆ ಬಂದಂಗೆ ಆತು, ಪಟ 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 ಮಳೆ ಬಂದಂಗೆ ಎಲ್ಲರೂ ಕೂಡ ಹೇಳಿದ್ರಲ್ಲ. ಅದಕ್ಕೆ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರು ಅಂತಕ್ಕಂಥ ಗ್ರಂಥವನ್ನು ನಾವು ಎಲ್ಲ ದಿನಾಲು ಶ್ರವಣ ಮಾಡ್ತಕ್ಕಂಥ ಆಗ್ತಾ ಇದ್ದೀವಿ. ಇದರಲ್ಲಿ ಎಷ್ಟನೇ ಭಾಗ ರೀ? ಒಂಬತ್ತನೇ ಭಾಗವನ್ನು ಶ್ರವಣ ಮಾಡ್ತಕ್ಕಂಥ ಆಗ್ತಾ ಇದ್ದೀವಿ. ಈ ಒಂಬತ್ತನೇ ಭಾಗದ ವಿಷಯವನ್ನು ಶ್ರವಣ ಮಾಡುವಾಗ ಸದ್ಗುರು ಎಲ್ಲಿದ್ದಾರೆ ನೋಡ್ಬೇಕಲ್ಲ, ಆ ಭಾಗದೊಳಗೆ ಅಪ್ಪರು ಎಲ್ಲಿದ್ದಾರೆ, ನಾವನ್ನೆಲ್ಲ ಪ್ರವಾಸ ಮಾಡಬೇಕು. ಬರ್ತಿರಲ್ಲ, ಬರ್ತೀವಿ ಅಂತ ಹೇಳಿದ್ರಿ. ಹೇಗಿದ್ರು ಅಪ್ಪವ್ರು ಎಲ್ಲಿದ್ದಾರೆ? ಹ್ಞೂ ಅಪ್ಪವರು ಇನ್ನೂ ಕರ್ನಾಟಕ ಬರಲೇ ಇಲ್ರಿ. ಸಾಂಗ್ಲಿ ಜಿಲ್ಲೆ, ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಚಿಕ್ಕ ಪ್ರಾಂತವಾಗಿರ್ತಕ್ಕಂಥ ಉಮ್ರಾಣಿಯ ಪ್ರಾಂತದಲ್ಲಿ ಒಂದು ಹಿರೇಹಳ್ಳದ ಸಿಂಧೂರು ಉಮ್ರಾಣಿಗಳ ಮಧ್ಯದಲ್ಲಿ ಹಿರೇಹಳ್ಳದ ಹಿರೇಹಳ್ಳದ ಬಿಲ್ವನದಲ್ಲಿ ಕಮರಿ ಮಠದಲ್ಲಿ ಸದ್ಗುರು ವಾಸ ಮಾಡ್ತಾಯಿದ್ದಾರೆ. ಅಲ್ಲೆಲ್ಲ ಭಾಳ ಸಂತೋಷ ಅದ ರೀ. ಹೇಗಂದ್ರೆ ಎಲ್ಲರೂ ಕೂಡ ಬಂದವರಿಗೆ ಯಾರಿಗೂ ಕೂಡ ನಿರಾಶೆ ಅಂತಕ್ಕಂಥ ಇರಲಿಲ್ಲ, ಎಲ್ಲರಿಗೂ ಸಂತೋಷ ಆಗ್ತಾಯಿತ್ತು. ನೀವೆಲ್ಲ ಅಪ್ಪವ್ರ ಚರಿತ್ರೆ ಕೇಳ್ತಾಯಿದ್ರಿ, ದಿನಾಲೂ ಒಂದು ಬೇರೆ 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 ವಿಷಯನ ಕೇಳ್ತಾಯಿದ್ರಿ. ಹೀಗೆ ಅನೇಕ ಜನರು ಬರ್ತಾಯಿದ್ರು. ಸದ್ಗುರು ಸನ್ನಿ ಅನೇಕ ಲೀಲೆಗಳಾಗ್ತಾಯಿದ್ವು ಸದ್ಗುರು ಭಕ್ತೋದ್ಧಾರಗೋಸ್ಕರವಾಗಿ. ಲೀಲೆಗಳು ಲೀಲೆಗಳಿಗಾಗಿ ಲೀಲೆಗಳಾಗೋದಿಲ್ಲ ರೀ, ಭಕ್ತರ ಉದ್ಧಾರಗೋಸ್ಕರವಾಗಿ ಲೀಲೆ ಆಗಿರ್ತವೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಲೀಲೆಗಳಾಗಿರ್ತವೆ. ಆ ಲೀಲೆಗಳಿಂದ ಎಷ್ಟೋ ಜನರು ಉದ್ಧಾರ ಕೂಡ ಆಗ್ತಿರ್ತದೆ. ಏನು ನಿರಾಶೆ ಇರ್ತಾರೆ ಜೀವನ, ನಿರಾಶೆ ಇರ್ತಕ್ಕಂಥ ಜೀವನದಲ್ಲಿ ಪುನಃ ಅವ್ರಿಗೆ ತೃಪ್ತಿ ಆಗ್ತಕ್ಕಂಥ ಆಶೀರ್ವಾದ ಕೂಡ ಆದಾಗ ಅವರಿಗೆ ಈ ಬಾಡಿ ಹೋಗುವ ಬೆಳೆಯ ಮೇಲೆ ಮಳೆ ಆಗಿಬಿಟ್ರೆ ಎಷ್ಟು ಸಂತೋಷ ಆಗಿ ಮತ್ತು ಮರಳಿ ಏನಾಗ್ತದೆ ರೀ, ಚಿಗುರ್ತದಲ್ಲ, ಹಾಗೆ ಸಂತೋಷ ಆಗ್ತದೆ. ಈಗಿನ ಕಾಲದಲ್ಲಿ ಭಾಳ ಕೆಟ್ಟದ್ರಿ. ಈಗಿನ ಕಾಲದಲ್ಲಿ ಇತ್ತಾಗ ಅರಗ ಬೆಡಗ ಅಂತ ಊರದ ಅಲ್ಲಿ ಹೇಳಿದರು, ಅಪ್ಪವ್ರು ನಮ್ಮ ಮೂರು ಕಡೆ ರೀ ಅಪ್ಪವ್ರ ಅಂತಂದ್ರು. ಏನು ರೀ ಮೂರು ಏನು ರೀ ಅಪ್ಪವ್ರು, ಬ್ಯಾಡ ಬಿಡ್ರಿ ಅಪ್ಪವ್ರ. ಇಲ್ಲ ಹೇಳ್ಯಾರ ಹೇಳ್ರಿ, ಬ್ಯಾಡ ಬಿಡ್ರಿ ಅಪ್ಪವ್ರ. ಹೇಳ್ಯಾರ ಹೇಳ್ರಿ, ಇಲ್ಲ ಬ್ಯಾಡ ಬಿಡ್ರಿ ಅಪ್ಪವ್ರು. ಹೇಳ್ಯಾರ ಹೇಳ್ರಿ ಹ್ಞೂ ರೀ ಅಪ್ಪವ್ರ, ಖರೆ ಏನು ಹೇಳುದ್ರಿ ಅಪ್ಪವ್ರ, ಮುಗ್ದೈತಿಲ್ಲ ಏನು ರೀ ಅವ್ರು ಹೇಳಿದ್ರಿ. ನಮ್ಮ ಮೂರು ಕಡೆ ಅಪ್ಪವ್ರ ಕೋತಂಬರಿ ಇರ್ತಾವೆ ನೋಡ್ರಿ ಅಪ್ಪವ್ರ, ಕೋತಂಬರಿ ಇರ್ತಾವೆ. ಹ್ಞೂ ಇರ್ತಾವೆ. ಅದು ಬಾಡಿ ಕೆಳಗೆ ಹೀಗೆ ಬಾಡಿ ಕೆಳಗೆ ಬಿದ್ದಾಗ ನಮ್ಮ ಮೂರು ಕಡೆ ಈ ಮದ್ಯಪಾನ ಅಂತಿರಲ್ಲ, ಅದಕ್ಕೆ ಶೆರೆ ಅಂತಾರೆ. ಸುಲಭವಾಗಿ ತಿಳಿಬೇಕಂದ್ರೆ ಶೆರೆ. ಔಷಧ ಹೊಡಿತಾ ಇರ್ತಾರಲ್ಲ, ಔಷಧ ಹೊಡಿತಾರೆ ಬೆಳೆಗಳಿಗೆ. ಔಷಧ ಹೊಡೆದು ಬಿಟ್ಟು ಕೊಟ್ರೆ ಅರಗ ಬೆಳೆದ ಕಡೆಗೆ ಏನು ಹೊಡಿತಾರಂದ್ರೆ ಏನು ಹೊಡಿತಾರೆ ಅದಕ್ಕೆ ಶೆರೆ ಹೊಡಿತಾ ಇರ್ತಾರೆ ಪಂಪಿನಾಗ ಹಾಕಿ. ಶೆರೆ ಹೊಡೆದ್ರಂದ್ರೆ ಅದಕ್ಕೆ ಅದಕ್ಕೆ ಕೆಳಗೆ ಬಿದ್ದಿರ್ತಕ್ಕಂಥ ಆ ಕೋತಂಬರಿ ಇರ್ತಲ್ಲ, ಕೋತಂಬರಿ ಆಗಿಂದಾಗ ಎದ್ದು ಮೇಲ್ಭಾಗ ಮುಖ ಮಾಡಿ ನೋಡಿ ಮತ್ತೊಂದು ಬಾಟ್ಲಿ ತರಬೋದನು.
ಭವನ ನಾವು ಕರೆದಲ್ಲ, ಕೊತ್ತಂಬರಿ ಕರೆದು ನಿಂತ್ಕೊಂಡು ದಾರಿ ನೋಡ್ತದ್ರಿ ಕೊತ್ತಂಬರಿ. ಮನುಷ್ಯರೆಲ್ಲ ಕೊತ್ತಂಬರಿಗೆ ಸಹಿತ ಹುಚ್ಚು ಹಿಡಿಸ್ತಕ್ಕಂಥ ಈ ಜಗತ್ತಿನ ಕಾಲದೊಳಗೆ ಸಿಗ್ತಕ್ಕಂಥ ಸಜ್ಜನರು ಎಷ್ಟು ಜನರು, ಒಳ್ಳೆಯವರು ಎಷ್ಟು ಜನರು, ಹೇಗಿರ್ತದೆ? ನೂರಕ್ಕೆ ತೊಂಬತ್ತೈದು ಮಂದಿ ದರಿದ್ರದ ದಾಬಾಕ್ ಹೋಗ್ತಾರಂತ. ಅಲ್ಲಿ ತಿನ್ನಬಾರ್ದು ತಿಂದು, ಕುಡಿಬಾರ್ದು ಕುಡಿದು, ಏಳಬಾರ್ದಂಗೆ ಬಿದ್ದು, ಬಿದ್ದ ನಂತರ ಏಳಲ್ದಂಗೆ ಬಿದ್ದು ಎದ್ದು ಯಾವ ಕೊಡ್ರಿ ಮುಖ ಮಾಡಿ ಹೋದ್ರಂದ್ರೆ ಎಲ್ಲಿ ಹೋಗಿ ಅನ್ನೋದು ಅವರಿಗೆ ಗುರ್ತಾಗಲ್ಲ. ರೋಡ್ ಮೇಲೆ ಬಿದ್ದಾಗ ಮೇಲ್ಭಾಗ ಬಂದು ಗಾಡಿಗಳು ಹಾಯ್ಕೊಂಡು ಹೋಗಿ ಮರುದಿವ್ಸ ವಾರ್ತಾದಾಗ ಬರ್ತಾ ಇರ್ತದೆ. ಮರುದಿವ್ಸ ವಾರ್ತಾದಾಗ ರೀ ಇಂಥ ಊರು, ಇಂಥ ತಾಲೂಕು, ಇಂಥ ದಾಬಾದ ಮಗ್ಗಲಿಗೆ ದಪ್ಪತ್ತು ಬಿದ್ದವ್ರು ಏಳಲಿಲ್ಲ. ಯಾರಾದ್ರು ನಿಮ್ಮ ಪೈಕಿ ಇದ್ರೆ ಹುಡುಕ್ಯಾಡ್ಕೊಂಡು ಹೋಗ್ರಿ. ಹುಡುಕ್ಯಾಡಕ್ಕೆ ಹೋದ್ರೆ ಈ ಕಡೆ ಈ ಕಡೆ ಏನು ಹುಡುಕ್ಯಾಡ್ತಾರ ಅವ್ರು? ಜೋರು ಗಾಡಿ ಅದು ಇದು ಸಿಡಿದು ದೂರ ಹೋಗಿಬಿಡ್ತದೆ. ಹತ್ತು ಇಪ್ಪತ್ತು ಫೂಟ್ ಎಲ್ಲಿ ಹೋಗಿತ್ತಂದ್ರೆ ಈ ಕಡೆ ಅವ್ರು ಎಲ್ಲಿ ಅದಾರ, ಈ ಕಡೆ ಎಲ್ಲಿ ಈ ಕಡೆ ನೋಡಿ ಗುರ್ತಾಗ ಇಲ್ಲ. ಮೊನ್ನೆ ಹೇಳಿದ್ರಿ ಅವ್ರ ಮತಿ ಎದಿರ್ತಾರ, ಮತಿ ಮತಿಯನ್ನು ನೋಡಿ ಎರಡು ದಿವಸದಿಂದ ಹೇಳಿದ್ರಿ, ಮತಿಯನ್ನು ನೋಡಿ ಗುರ್ತಾ ಹಿಡ್ದಿರ್ತಾರೆ. ಸತ್ತವ್ರ ಮತಿ ಎಲ್ಲಿ ಮತಿ ಅದ, ಕೈ ಏನಂತ, ಕಾಲು ಎಲ್ಲಿ ಖರ್ಚಾಗಿದೆ ಇಂಥದ್ದು ನೋಡಿ ಗುರ್ತಾ ಹಿಡ್ದಾರೆ. ಏನು ಮಾಡ್ತಾರೆ? ಅದು ಇಂಥ ಕೆಟ್ಟ ದರಿದ್ರ ಕಾಲ. ಅದಕ್ಕಾಗಿ ಕೊತ್ತಂಬರಿಗೆ ಸಹಿತ ಹುಚ್ಚಿಡಿಸ್ತಕ್ಕಂಥ ಮಂದಿ ಬಂದಂದ್ರೆ ಮತ್ತೆ ಇನ್ನೇನು ಮಾಡೋದು? ಮೊಬೈಲ್ದಾಗ ಹೋಗಿ ಮಂಗ ಶರಿ ಕೊಡೋ ಜೋಲಿ ಹಿಡಿತೈತೆ, ಹಿಂಗೆ ಜೋಲಿ ಹೊಡ್ಕೋದು. ಕಾಗಿ ಒಂದು ದಿವಸ ಈ ನಿಮ್ಗೇನು ಮಾವ ಹಳೆ ತಗೊಂಡು ತಿನ್ನೋದು ಅಂತ ಅದು ತಿಂದು ಒಗದು ಬಿಟ್ಟಾರ ದರಿದ್ರ ಮಂದಿ. ಅದು ಅದ್ರೊಳಗೆ ಕಾಗಿ ಬಾಯಿ ಹಾಕಿ ಹಾಕಿ ತಿನ್ಕೋತ ಕೂತದ್ರಿ. ಅವು ಸ್ಟಾರ ಸ್ಟಾರ್ ನೋಡ್ರಿ, ಸ್ಟಾರ್ ಅಂತ ನೀವು ತಿಪ್ಪ್ಯಾಗ ನೋಡಿಲ್ಲ, ಮೊಬೈಲ್ದಾಗ ಬಂದು ಮಂದಿ ಸ್ವತಃ ನೋಡ್ಯಾರ ನೋಡ್ತು. ಅದಕ್ಕೆ ಅದು ಸ್ಟಾರ್ ಕಾಗಿ ಸ್ಟಾರ್ ಕಲ್ಕೊಂಡು ತಿನ್ನೋದು ಕಲ್ಕೋತ್ರಿ, ಮಂಗ ಶರಿ ಕುಡಿ ಕಲ್ಕೋತು. ಇಷ್ಟ ಬರೋಬ್ಬರಿ ಆಗೋದಿಲ್ಲ ಅಂತಕೊಂಡು ಹೇಳಿ ಏನು ಮಾಡ್ರಿ, ಕೊತ್ತಂಬರಿಗೆ ಸಹಿತ ಏನು ಮಾಡಿದ್ರು, ಶರಿ ಕುಡಿಸ್ರಂದ್ರೆ ಏನು ನಮಗೆ ಹೇಳಕ್ಕಾಗಲ್ಲ. ಜಾಗ ಎಲ್ಲಾರು ಉಳ್ದೈತೆ ನೋಡ್ರಿ, ಒಂದಿಟ್ಟು ಏನಾರ ಸ್ಥಾನ ನೋಡ್ದೈತ್ರಿ ಎಲ್ಲಾರ. ಇಂಥ ಕಾಲದೊಳಗೆ ಇದ್ದುಕೊಂಡು ಸದ್ಗುರುಗಳ ದಿವ್ಯ ಕೃಪಾ ಆಶೀರ್ವಾದದಿಂದ ಇಷ್ಟೆಲ್ಲ ಜನರು ಇದು ಹೊರಗೆ ಮಂಟಪ ಕುಲ್ಲ ಕುಲ್ಲ ಕಾಣಿಸೋದಿಲ್ಲ ರೀ. ಕೇವಲ ಎರಡು ಬಾಗಿಲು ಕಾಣಿಸ್ತಾವ, ಮುಂದೆ ಆಚೆ ಕಡೆ ಬಾಗಿಲು ಅಂತೂ ಕಾಣಿಸೋದಿಲ್ಲ, ಎರಡು ಬಾಗಿಲ್ದಾಗ ಕರೆ ಕಾಣಿಸೋದಿಲ್ಲ. ಎಷ್ಟು ಕಾಣಿಸಿ ಅಷ್ಟು ಪರ್ಯಂತರವಾಗಿ ಹೊರಗೆ ಇದ್ದುಕೊಂಡು ಕೂಡ ಕೇಳ್ತಾ ಸದ್ಗುರುವರ ಚರಿತ್ರೆ ಕೇಳಲಿಕ್ಕೆ ಬಂದಿರಲ್ಲ. ನೀವು ಎಷ್ಟು ನೂರು ಕೋಟಿ ಜನ್ಮದ ಪುಣ್ಯದಂತ ಇಲ್ಲಿ ಬಂದಿದ್ರಿ ಇವೆಲ್ಲ. ಇಂಥ ಕಾಲದೊಳಗೆ ಬರ್ಬೇಕಲ್ಲ, ಇಂಥ ಕಾಲದೊಳಗೆ ಕೊತ್ತಂಬರಿ ಶರಿ ಕುಡಿದು ಬಿದ್ದು ಕೊತ್ತಂಬರಿ ಎದ್ದು ನೋಡಕೈತ ಭವನ್ನ ಅಂತ ಇಂಥ ಕಾಲ ಬರ್ಬೇಕಲ್ರಿ. ಹಾಂ, ಅದಕ್ಕೆ ಇಂಥದ್ರೊಳಗೆ ಇದ್ಕೊಂಡು ಎಂಥ ಕಠಿಣ ಸಂದರ್ಭದಲ್ಲಿ ಕೂಡ ಗುರುಗಳ ಸ್ಮರಣೆ ಮಾಡಿದ್ರೆ ಗುರುಗಳ ರಕ್ಷಣೆ ಮಾಡ್ತಾರೆ, ದೇವ್ರ ರಕ್ಷಣೆ ಮಾಡ್ತಾರೆ. ಸುನಾಮಿಯಲ್ಲಿ ಒಂದು ಕೂಸ ಮೂರು ಅಂದರೆ ಮೂರು ವರ್ಷದ ಮಗು ಮೂರು ದಿನಗಳ ಪರ್ಯಂತರ ಅವ್ಯಾಹತವಾಗಿ ಸುನಾಮಿಯೊಳಗೆ ತೇಲಾಡಿ ಬಿಡ್ತ್ರಿ. ಒಂದು ಒಂದು ಕಿಟಕಿ ಹಿಡ್ಕೊಂಡದ, ಅದ್ರ ಮೇಲೆ ಕೂತದ. ಮೂರು ದಿವಸ ಆದರೂ ಕೂಸು ಅದು ಸಾಯಲಿಲ್ಲ. ಎಲ್ಲೆಲ್ಲಿ ಹೋಗಿಬಿಡ್ತು, ಎಲ್ಲ ಸಪ್ತ ದ್ವೀಪಗಳ ಕಡೆ ಹೋಗಿಬಿಡ್ತು, ಎಲ್ಲೋ ಹೋಗಿಬಿಡ್ತು. ಕೊನೆಗೆ ಬಂದು ಹಿಡಿತು, ಬದುಕಿತು, ಸಾಯ್ಲಿಲ್ಲಲ್ರಿ. ಅಂಥದ್ರೊಳಗೆ ಅಷ್ಟು ಮಹಾಪೂರದೊಳಗೆ ದೊಡ್ಡ ದೊಡ್ಡ ಹಡಗು ಮುಳುಗಿ ಹೋಗ್ಬಿಟ್ಟು ಏನಿಲ್ಲ ಆಯ್ತು. ಅಂಥದ್ರೊಳಗೆ ಒಂದು ಕೂಸು ಸಾಯ್ದು ಉಳಿತಲ್ಲ. ಹಾಗೆ ಇಷ್ಟೆಲ್ಲ ಜಗತ್ತಿನ ಜನ ಹಾಳಾಗಿ ಕೆಟ್ಟ ಕೆಟ್ಟ ಮೋರ ಬಟ್ಟೆ ಹೋಗ ನಂದೇಶ್ವರ ಒಂದರೆ ಕೀರ್ತಿಶಾಲಿಯಾಗಿ ನಂದೇಶ್ವರ ಗ್ರಾಮ ಸಂಸ್ಕೃತ ಗ್ರಾಮ ಅಂತ ಹೆಸರು ಪಡೆದಲ್ಲ. ಎಲ್ಲೆಲ್ಲಿ ಹೋಗಿ ಎಲ್ಲರೂ ಬಿದ್ದು ಕೆಟ್ಟ ಮಾಡ್ಕೊಂಡು ಹಾಳಾಗಿ ಹೋಗ್ತಕ್ಕಂಥ ಸಮಯದಲ್ಲಿ ಒಂದು ಊರರೇ ಬದುಕ್ಯದಂದ್ರೆ ಅದು ಬದುಕ್ಯದಂದ್ರೆ ಏನ್ರಿ? ಮತ್ತು ಇಲ್ಲಿ ಮಠಕ್ಕೆ ಬರ್ಬೇಕಾದ್ರೆ ಸತ್ತಿದ್ದಾರು ಬದುಕಿದಾರು ನೋಡ್ಬೇಕಾದ್ರೆ ಮೂಗು ಈ ಮೂಗಿನ ಹತ್ತಿರ ನೋಡೋದು, ಶ್ವಾಸೋಶ್ವಾಸ ಬರ್ತದಲ್ಲ, ಎದೆ ಹಿಡಿದು ನೋಡಿ ಬಿಸಿ ಅದ ತಿಳ್ಕೊಳ್ಳೋದು, ಕೈಕಾಲು ನರಗಳು ಹಾರ್ತಾವಂದ್ರೆ ಬದುಕಿ ತಿಳ್ಕೊತಾರಲ್ಲ. ಹಾಗೆ ಇಷ್ಟೆಲ್ಲ ಕೈಕಾಲು ನರಗಳ ಜಲ ಪಾರ ಪ್ರಾಣದ ಮಠ ತನಕ ಇಲ್ಲಿ ಬಂದಾರಂದ್ರೆ ಎಲ್ಲರೂ ಹಾಂ ಬದುಕಿದ್ದಾರೆ ಆಯ್ತಲ್ರಿ. ಎಲ್ಲ ಸತ್ತು ಹೋಗಿರ್ತಕ್ಕಂಥ ಇಷ್ಟು ಜನರು ಬದುಕಿದ್ದಾರೆ, ಇದೋ ಒಂದು ಸಂತೋಷ. ಬದುಕಿದ ಏನು ಬದುಕಿದ್ರೆ ಭಾಳ ಸಂತೋಷ. ಆದ್ರೆ ಬದುಕೋ ಜೊತೆಗೆ ಏನಾದರೂ ಇನ್ನೂ ಕೂಡ ತಪ್ಪು ಲೋಪದೋಷಗಳು ಇದ್ದು ಅಂದ್ರೆ ಎಲ್ಲರೂ ಪ್ರತಿಜ್ಞೆ ಮಾಡಿರಿ. ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಕೂಡ ಸ್ಟಾರ ಮತ್ತು ಮದ್ಯಪಾನ ಮಾಡ್ತಕ್ಕಂಥಲ್ಲಿ ಸ್ಟಾರ್ ತಿನ್ನೋದಲ್ಲಿ ಮಾವನ್ ತಿನ್ನೋದು, ಅತ್ತಿನ ತಿನ್ನೋದು, ಕಾಕನ್ ತಿನ್ನೋದು, ಮುತ್ಯಾನ್ ತಿನ್ನೋದು, ಚಿಕ್ಕಪ್ಪನ ದೊಡ್ಡಪ್ಪನ ಎಲ್ಲ ತಿನ್ನೋದು, ಈ ಕೆಟ್ಟ ಚಟಗಳು ಬಿಟ್ಬಿಡ್ರಿ. ಹಿಂದಿನ ಕಾಲದ ರಾಕ್ಷಸ ತಿಂತಿದ್ದು, ಮನುಷ್ಯರು ತಿನ್ನೋದು, ಈ ಮಾವನ ಹಳೆ ತಿನ್ನೋದು ಎಲ್ಲಿ ಮತ್ತು ಪದ್ಧತಿ ಅದು. ಅದಕ್ಕೆ ಇವತ್ತಿಂದ ಪ್ರತಿಜ್ಞೆ ಮಾಡಿರಿ, ಯಾರೂ ಕೂಡ ಇನ್ಮೇಲೆ ಹೆಣ್ಮಕ್ಳು ನಾಶಿಷ್ಯತೆ ದೃಶ್ಯ ಅದ್ರ. ನಮ್ಮ ಗಂಡು ಮಕ್ಕಳು ಯಾರು ಕೂಡ ಎದಕ್ಕೆ ಹೇಳಿ ಅಂದ್ರೆ ತಿಳ್ಕೊಂಡು ಹೋಗಿ ಸೇದಿರಿ, ಈಗ ಸಿಗುದಿಲ್ಲ ಅದು, ಅದಕ್ಕೆ ಹೇಳಿ ನಾವು ಸಿಗುದಿಲ್ಲ ಅಂತೇಳಿ. ಅದಕ್ಕೆ ಯಾರೂ ಕೂಡ ಇಲ್ಲಿ ಬಂದವರು ಪರಮ ಪವಿತ್ರ ಆಗಿರ್ತಕ್ಕಂಥವ್ರು. ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿ ಮುಂಬೈ ಗಟಾರದೊಳಗೆ ಜಿಗದು ಜಿಗದ್ರಂದ್ರೆ ಗತಿ ಏನಾಗುತ್ತೆ ಹೇಳ್ರಿ? ಹೇಗಾಗ್ತದ? ಹೊಲಸಾಗತ್ತೆ, ಹಸ್ತಾನ ಸ್ವಚ್ಛ ಆಗತ್ರ? ಪವಿತ್ರ ಇರ್ತಕ್ಕಂಥ ಗುರುಸ್ಥಾನಕ್ಕೆ ಬಂದು ನೀವೆಲ್ಲ ಪರಮ ಪವಿತ್ರ ಅಧ್ಯಾತ್ಮ ಚಿಂತನೆ ಮಾಡ್ತಕ್ಕಂಥ ಎಲ್ಲರೂ, ಎಲ್ಲ ಅಣ್ಣಂದಿರು, ಎಲ್ಲ ತಾಯಿಂದಿರು ಎಲ್ಲರೂ ಕುಡ್ ಕುಡ್ಕೊಂಡು, ಎಲ್ಲ ಬಾಲಕರು ಬಾಲಕಿಯರೆಲ್ಲರೂ ಕುಡ್ಕೊಂಡು ಪವಿತ್ರ ಸ್ನಾನ ಮಾಡಿದಂತೆ ಗುರು ಗುರುಗಳ ವಿಶೇಷ ಕೇಳ್ತಾ ಇದ್ರೆ ಎಲ್ಲರೂ ಪವಿತ್ರ ಸ್ನಾನ ಇದು. ಇಲ್ಲಿಂದ ಹೋದ ಮೇಲೆ ಮಲಿನವಾಗಿರ್ತಕ್ಕಂಥ ಗಟಾರದಾಗ ಹೋಗಬಾರ್ದು. ಯಾವ ಚಟಗಳಿದ್ರು ಎಲ್ಲರೂ ನಿಮ್ಮ ನಿಮ್ಮ ಚಟಗಳನ್ನು ಇವತ್ತಿನಿಂದ ಬಿಟ್ಟು ಬಿಡ್ತಾ ಇದ್ದು ಪ್ರತಿಜ್ಞೆ ಮಾಡ್ರಿ ಮನುಷ್ಯನೊಳಗೆ. ನಿಮ್ಮ ನಿಮ್ಗೆ ನಿಮ್ಗಷ್ಟೇ ಗೊತ್ತಿರಲಿ, ಮನುಷ್ಯನೊಳಗೆ ಮಾಡ್ಕೋರಿ, ಹೊರಗೆ ಕೆಲಸ ಬೇಡ, ಹೊರಗೆ ನೋಡೋದು ಬೇಡ. ಮನುಷ್ಯರು ಪ್ರಾರ್ಥನೆ ಮಾಡಿ ಯಾರು ಕೂಡ ಯಾವ ಚಟವನ್ನು ಇದು ಎಲ್ಲೆಲ್ಲಿ ಮತ್ತು ಅಷ್ಟಲ್ಲ, ಇಲ್ಲಿ ಎಷ್ಟು ಕೆಲಸ ಇಷ್ಟ ಅಲ್ಲ, ಇದು ಯೂಟ್ಯೂಬ್ದಾಗ ಬಿಡ್ತಾರೆ ಎಲ್ಲ ಕಡೆ, ಎಲ್ಲೇ ನಿಮ್ಗೆ ಯೂಟ್ಯೂಬ್ದಾಗ ನೋಡ್ತಾರೆ, ನೀವು ಎಲ್ಲ ಕೂಡ ಎಲ್ಲ ಚಟ ಬಿಟ್ಬಿಡ್ರಿ. ಪರಮ ಪವಿತ್ರ ಆಗಲಿ ದೇಶ, ಭಾರತ ದೇಶ ಪರಮ ಪವಿತ್ರ ಆಗಿ ನಿಜವಾಗಿ ಗುರು ದೇಶ ಆಗಲಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ವ್ಯಸನದಿಂದ ಎಲ್ಲ ಜಗತ್ತೆಲ್ಲ ಹಾಳಾಗಿ ಹೋಗುವಾಗ ಹಾಳಾಗದೆ ಬದುಕಲಿ ಅಂತಕ್ಕಂಥ ನಮ್ಮ ಸದುದ್ದೇಶದ ಎಲ್ಲರೂ ಕೂಡ ಒಳ್ಳೆಯದಾಗಲಿ.
ಶ್ರೀ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ದಿವ್ಯ ಪಾದರವಿಂದಗಳಲ್ಲಿ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರು ಅಂತಕ್ಕಂಥ ಗ್ರಂಥದ ಒಂಬತ್ತನೇ ಭಾಗದ ಹದಿನೆಂಟನೇ ಅಧ್ಯಾಯದ ವಾಗ್ರೂಪ ಪುರುಷಗಳನ್ನು ಸಮರ್ಪಿಸಿ ಇವತ್ತಿನ ಈ ಶ್ರಾವಣ ಮಾಸದ ಹದಿನೆಂಟನೇ ದಿನದ ಈ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಮಂಗಲ ಮಾಡೋಣ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂ.